ಜಯಪ್ರಕಾಶ್ ಹೆಗ್ಡೆ ಅವರು ಮೊದಲು ಕಾಂಗ್ರೆಸ್ನಲ್ಲಿದ್ದರು, ಕಾಂಗ್ರೆಸ್ನಿಂದ ಎಂ ಪಿ ಆಗಿದ್ರು. ಈಗ ಮತ್ತೆ ಅವರ ಅವಧಿ ಮುಗಿದ ಮೇಲೆ ಮತ್ತೆ ಸೇರ್ಕೊಂಡಿದ್ದಾರೆ. ಅದರಿಂದ ಪಕ್ಷಕ್ಕೆ ಹೆಚ್ಚು ಶಕ್ತಿ ಬಂದಿದೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ ಕರಾವಳಿ ಪ್ರದೇಶದಲ್ಲಿ.
ಹೆಗ್ಡೆ ಅವರೇ ಅಭ್ಯರ್ಥಿ ಹೇಗೆ ಸರ್? ಹೆಗ್ಡೆ ಅವರೇ ಅಭ್ಯರ್ಥಿ ಆಗ್ತಾರ ಉಡುಪಿ ಚಿಕ್ಕಮಗಳೂರಿಗೆ ಹೇಗೆ?
ಇಲ್ಲ, ಹೈಕಮಾಂಡ್ ಅವ್ರು ತೀರ್ಮಾನ ಮಾಡಿದ್ರು.
ಓಕೆ, ಇದು ಮೈಸೂರು ಮೈಸೂರು ಯದುವೀರ್ ಮತ್ತೆ ಇವರು ಪ್ರತಾಪ್ ಸಿಂಹ ಕಾಂಟ್ರವರ್ಸಿಗೆ ಏನ್ ಹೇಳ್ತೀರಾ?
ಸರ್ ಮೈ
ಇವ್ರು ಪ್ರತಾಪ್ ಸಿಂಹ ಏನೆಲ್ಲ ಹೇಳಿದ್ದಾರೆ ಯದುವೀರ್?
ಪ್ರತಾಪ್ ಸಿಂಹನ್ನೇ ಕೇಳಿ. ಪಾಪ ಆ ಪ್ರತಾಪ್ ಸಿಂಹನ್ಗೆ ತಪ್ಪಿಸ್ಬಿಟ್ಟಿದಾರಲ್ಲ, ಕೇಳಿ ಅವ್ರಿಗೆ.
ಸರ್, ಕರಡಿ ಕರಡಿ ಸಂಗಣ್ಣ ನಿಮ್ಮನ್ನು
ಸರ್ ಯಾಕಂತ ಸರ್ ಯಾಕಂತ ಸರ್
ಆ
ಭೇಟಿ ಆಗಿದ್ದಾರೆ ಸರ್?
ಯಾಕೆ ತಪ್ಪಿರೋದಂತೆ?
ಬಿಜೆಪಿ ಕೇಳಿ,
ಸರ್, ಕರಡಿ ಸಂಗಣ್ಣ
ನಿಮ್ಗೇನೋ ಗೊತ್ತಿರ್ಬೋದು.
ನನಗೆ ಗೊತ್ತು.
ಸರ್ ಕರಡಿ ಸಂಗಣ್ಣ ನಿಮ್ಮನ್ನು ಭೇಟಿ ಆದ್ರು ಅಂತ ಏನೋ ನಿನ್ನೆ ಸರ್.
ಸುಳ್ಳು.
ಅಲ್ಲ, ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ ಪ್ರತಾಪ್ ಸಿಂಹ ಅಂತ ಹೇಳ್ಕೊಳ್ತಿದ್ದಾರೆ ನಿನ್ನೆ.
ಆ
ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ ಪ್ರತಾಪ್ ಸಿಂಹ ಅಂತ ಹೇಳ್ಕೊಳ್ತಿದ್ರು ನಿನ್ನೆ.
ನನ್ನ ಜೊತೆ ಯಾವಾಗ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು? ಆ? ನನ್ನ ಜೊತೆ ಯಾವಾಗ ರೀ ಕಂಟೆಸ್ಟ್ ಮಾಡಿದ್ರು ಅವರು?
ಮಾತಲ್ಲಿ ಮಾತಲ್ಲಿ.
ಸರ್, ಈಗ
ಅವರು ಲೋಕಸಭಾ ಸದಸ್ಯರಾಗಿದ್ರು. ಬಹುಶಃ ಗೊತ್ತಿಲ್ಲ, ಬಿಜೆಪಿ ಅವರು ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ. ಯದುವೀರನ್ನ ನಿಲ್ಲಿಸ್ಲಿಕ್ಕೆ ಯಾಕೆ ತಗೊಂಡಿದ್ದಾರೋ ಗೊತ್ತಿಲ್ಲ.
ಸರ್, ಕೇಂದ್ರ ಸರ್ಕಾರ ಸಿ ಎ ಜಾರಿ ಬಗ್ಗೆ ಹೇಳ್ತಾ ಇದೆ, ರಾಜ್ಯದಲ್ಲಿ ಏನು ನಿಲುವು ಸರ್ ಅದ್ರ ಬಗ್ಗೆ?
ಆ
C A C A
ನೋಡಪ್ಪ, ಸಿ ಎ ಎ ಅದು ಚುನಾವಣೆಗೋಸ್ಕರ ಮಾಡಿರ್ತಕ್ಕಂಥ. ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ರು? ಆ ಇಷ್ಟು ವರ್ಷ ಯಾಕ್ರಿ ಸುಮ್ಮನೆ ಇದ್ರು? ಈಗ ಇದ್ದಕ್ಕಿದ್ದಲ್ಲಿ ಚುನಾವಣೆ ಯಾಕಂತಂದ್ರೆ ಬಿಜೆಪಿ ಅವರಿಗೆ ಸೋಲ್ತೀವಿ ಅನ್ನೋ ಭಯ ಶುರುವಾಗ್ಬಿಟ್ಟದೆ. ಅದಕ್ಕೆ ಇವೆಲ್ಲ ಗಿಮಿಕ್ಸ್ ಮಾಡ್ತಾ ಇದ್ದಾರೆ.
ಅಲ್ಲ, ರಾಜ್ಯದ ನಿಲುವೇನು ಆ ಬಗ್ಗೆ ಸಿ ಎ?
ರಾಜ್ಯದ ನಿಲುವೇನು ಸರ್ ಅದರ ಬಗ್ಗೆ?
ನಾವ್ ಇನ್ನೂ ನೋಡ್ಬೇಕು ಅದನ್ನ.
ಅಲ್ಲ, ಆದ್ರೆ ರಾಜ್ಯಕ್ಕೆ ಯಾವುದೇ ಪಾತ್ರ ಇಲ್ಲ ಅದರ ಇಂಪ್ಲಿಮೆಂಟೇಷನ್ ಅಲ್ಲಿ ಅಂತ.
ನೋಡಿದ್ಮೇಲೆ will take A decision.
ಅಲ್ಲ.
ನಾಳೆ ಕ್ಯಾಬಿನೆಟ್ ಚರ್ಚೆ ಮಾಡ್ತೀವಿ.
ನಮ್ಮ ಟಿವಿ, ಕರಾವಳಿ ಕರ್ನಾಟಕದ ನಾಡಿಮಿಡಿತ.